ರೈತ ಬಾಂಧವರೇ ನಮಸ್ಕಾರ. ಇದೊಂದು ಹೊಸ ಥರ ಎಕ್ಸ್ಪೆರಿಮೆಂಟು. ಇವರು ಫಾರ್ಮರ್ ಹೆಸರು ಚಂದನ್ ಅಂತ, ಹುಲ್ಲಳ್ಳಿ, ನಂಜನಗೂಡು ತಾಲೂಕು, ಇದು ಬಂದು ಮೈಸೂರು ಜಿಲ್ಲೆ. ಇವರು ಇದು ಮೂರನೇ ನಾಲ್ಕನೇ ಕ್ರಾಪ್ ಮಾಡ್ತಾ ಇದ್ದಾರೆ. ನಾಲ್ಕು ಅಂದರೆ ಐದು ಅಂತ ಹೇಳ್ಬೋದು. ಇದು ಒಂದು ಸೈಡಲ್ಲಿ ನಿಮ್ಗೇನು ಕಾಣ್ತಾ ಇದೆ, ನಾಲ್ಕನೇ ಜ್ವರ ಎದ್ದು ನಾಲ್ಕನೇ ದಿವಸ ಇರೋಂಥದ್ದು. ಇನ್ನೊಂದು ಸೈಡಲ್ಲಿ ನಿಮಗೆ ತೋರಿಸ್ತೀನಿ, ಅದು ಒಂದೇ ಮನೆಯಲ್ಲೇ ಎರಡೂ. ಇನ್ನೊಂದು ಸೈಡಲ್ಲಿರೋಂಥದ್ದು ಗೂಡು ಕಟ್ಟಿದೆ ಆಲ್ರೆಡಿ, ಅದು ಆಲ್ರೆಡಿ ಗೂಡು ಕಟ್ಟಿದೆ ನೋಡಿ, ಈ ಸೈಡಲ್ಲಿ ಗೂಡು ಕಟ್ಟಿದೆ. ಆಮೇಲೆ ಇವರು ಅಂದರೆ ನನಗೆ ಪರಿಚಯ ಆದಮೇಲೆ ಅವರು ಮ್ಯಾಕ್ಸಿಮಮ್ ಮನೆಗೆ ಶ್ರೀ ಫೈಟರು, ಜರ್ಮಿಟಾಲು, ಹುಳುಗೆ ಈ ಸಾರಿ ಕಂಟಿನ್ಯೂಸ್ ಆಗಿ ರೆಕ್ಸಾ ಪವರು ಮತ್ತು ಇದು ಅಂಕುಶ್ ಆಯುರ್ವೇದ ಇವೆರಡನ್ನೇ ಉಪಯೋಗಿಸೋದು. ಒಂದೇ ಮನೇಲಿ ಎರಡು ಕ್ರಾಪು ಆಗಿದೆ. ಇದೊಂಥರ ನ್ಯೂ ಎಕ್ಸ್ಪೆರಿಮೆಂಟು, ನ್ಯೂ ರಿಸರ್ಚ್. ಯಾರು ಆಗಲ್ಲ ಅಂತ ಹೇಳ್ತೀರಿ, ಇದು ಒಂದೇ ಮನೇಲಿ ಮಾಡಿಸಿರೋಂಥದ್ದು. ಆಮೇಲೆ ಇವತ್ತು ಅವರು ನಾನು ಮಾತಾಡಿಸಿದಾಗ ಇದು ಆಲ್ರೆಡಿ ನಿಮಗೇನು ತೋರಿಸ್ತಾ ಇದ್ದೀನಲ್ಲ, ಇದು ಗೂಡು ಯಾಕೆ ವೆಯ್ಟ್ ಮಾಡಿದೆ ಅಂದರೆ ಗೂಡು ಕಟ್ತಾ ಇತ್ತು. ಇದು ಗೂಡು ಮಾರ್ಕೆಟು ಆಯ್ತು ಇದು. ಇವಾಗ ಇನ್ನೊಂದು ಕಡೆ ನಾನು ನಿಮಗೆ ಸೊಪ್ಪಿರೋದನ್ನ ತೋರಿಸ್ನಲ್ಲ, ಅದು ಇವಾಗ ಇನ್ನೂ ಗೂಡು ಕಟ್ಟಿದೆ, ಅದು ಇನ್ನೂ ಮಾರ್ಕೆಟ್ ಆಗಿಲ್ಲ. ಇದು ಒಂದೇ ಮನೇಲಿ ಮಾಡಿರೋಂಥದ್ದು ಎಕ್ಸ್ಪೆರಿಮೆಂಟ್. ಒಂದು ಸೈಡಲ್ಲಿ ನಾಲ್ಕನೇ ಜ್ವರ ಎದ್ದಿರೋಂಥ ಹುಳ, ಇನ್ನೊಂದು ಸೈಡಲ್ಲಿ ಚಾಕಿ ಬಂದಿದ್ದು. ಈ ನಾಲ್ಕನೇ ಜ್ವರ ಎದ್ದಿರೋಂಥ ಹುಳ 100% ಎಲ್ಲ ಗೂಡಾಗಿದೆ, ಇನ್ನೇನಾದರೂ ಮಾರ್ಕೆಟ್ಗೆ ಹೋಗ್ಬೇಕು. ಇನ್ನೊಂದು ಸೈಡಲ್ಲಿ ನಾನು ತೋರಿಸ್ನಲ್ವಾ, ಅದು 100% ನಿಮಗೆ ಇನ್ನೂ ನಾಲ್ಕನೇ ಜ್ವರ ಎದ್ದು ಎರಡನೇ ದಿವಸ ಇರೋಂಥದ್ದು. ಅದು ನಾನು ಇವತ್ತು ಅವ್ರ ಹತ್ರ ಮಾತಾಡಿದಾಗ, ನಾನು ಹಾಕಿರಲಿಲ್ಲ ವಿಡಿಯೋ, ಇವತ್ತು ಮಾತಾಡಿದಾಗ ಇದು ಗೂಡು ಕಟ್ಟಿದೆ. ಯಾಕಂದರೆ